Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಇವತ್ತು ಮಹಾಶಿವರಾತ್ರಿ, ಹಾಗಾಗಿ ನನ್ನ Malavalli Manja films and vlogs ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಈ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಚಾನಲ್ನ ನಾನು ಈಗ ತಾನೇ ಕ್ರಿಯೇಟ್ ಮಾಡಿದ್ದೀನಿ, ಹಾಗಾಗಿ ಜಾಸ್ತಿ ವೀಡಿಯೋಗಳನ್ನ ಹಾಕ್ ಹಾಕೋಕ್ಕಾಗ್ತಾಯಿಲ್ಲ. ಅದು ಮಾಡ್ತೀನಿ, ಇನ್ನು ಶಾರ್ಟ್ ಫಿಲಮ್ಗಳನ್ನ ಮಾಡಬೇಕು. ಅಂದರೆ ನಾರ್ಮಲ್ ಶಾರ್ಟ್ ಫಿಲಮ್ಗಳನ್ನ ಮಾಡಿಬಿಟ್ರೆ ಎಲ್ಲರೂ ಮಾಡ್ತಾರೆ. ಬಟ್ ನಾನೇನಪ್ಪ ಅಂತಂದರೆ ಒಂದು ಕಂಟೆಂಟ್ ಇರೋ ಅಂಥ ಶಾರ್ಟ್ ಫಿಲಮ್ಸ್ಗಳನ್ನ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಸೊ ವೀಡಿಯೋಗಳು ಜಾಸ್ತಿ ಆಗ್ಬೋದು ಅಷ್ಟೇ ನಾರ್ಮಲ್ ಮಾಡ್ಕೊಬೋದ್ರೆ, ಬಟ್ ಕಂಟೆಂಟ್ ಇರೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ಬರೀ ಕಾಮಿಡಿ ಆಗ್ಬೋದು ಅಥವಾ ಟ್ರ್ಯಾಜಿಡಿ ಆಗ್ಬೋದು, ಈ ಥರ ಮಾಡ್ಕೊಂಡು ಹೋಗಲ್ಲ. ಎಲ್ಲ ಥರ ಮಿಕ್ಸಪ್ ಇರ್ತದೆ. ಅಂದರೆ ಕಾಮಿಡಿನೂ ಮಾಡ್ತೀನಿ, ಜೊತೆಗೆ ಸೀರಿಯಸ್ ಮ್ಯಾಟ್ರುಗಳನ್ನು ಮಾಡ್ತೀನಿ, ಜೊತೆಗೆ ಒಂದು ಸಂದೇಶ ಇರುವಂಥ ಶಾರ್ಟ್ ಫಿಲಮ್ಗಳನ್ನು ಕೂಡ ನಾನು ನನ್ನ ಈ ಚಾನಲ್ನಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಈ Malavalli Manja films and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ, ಜೊತೆಗೆ ನನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಇವತ್ತು ಮಹಾಶಿವರಾತ್ರಿ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದೊಂದು ಸಣ್ಣ ವೀಡಿಯೋ, ಹಾಗಾಗಿ ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.